ಸ್ನೇಹಿತರೆ, ನಾನೀಗ ತ್ರಾಸಿಯಲ್ಲಿದ್ದೇನೆ. ನೀವು ನೋಡ್ತಾ ಇರ್ಬೋದು ನೋಡಿ, ತ್ರಾಸಿ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಸೈಡ್ ಅಲ್ಲೇ ಸಮುದ್ರ ಇದೆ, ಅರಬ್ಬಿ ಸಮುದ್ರ ನದಿಯಲ್ಲಿ. ಬಹುತೇಕ ಎಲ್ಲರೂ ನೋಡಿರ್ಬಹುದು, ಆದ್ರೂ ಕೂಡ ಇದೊಂದು ನಾನು ಸ್ಪೆಷಲ್ ಆಗಿ ನಿಮಗೆ ತೋರಿಸ್ತೇನೆ ನೋಡಿ ಸ್ನೇಹಿತರೆ.
ಫ್ರೆಂಡ್ಸ್, ಕರ್ನಾಟಕದ ಅತ್ಯಂತ ಸುಂದರವಾದ ಕಡಲ ಕಿನಾರೆಯಲ್ಲಿ ನಮ್ಮ ತ್ರಾಸಿ ಮರವಂತೆ ಕಡಲ ಕಿನಾರೆ ಕೂಡ ಒಂದು. ಬಹುತೇಕ ಕುಂದಾಪುರದಿಂದ ಆ ಕಡೆ ಹೋಗುವವರು, ಅಂದರೆ ಭಟ್ಕಳ, ಹೊನ್ನಾವರ ಅಥವಾ ಗೋವಾ ಹೀಗೆ ಹೋಗುವವರು ಈ ಕಡಲ ಕಿನಾರೆಯ ಸೌಂದರ್ಯವನ್ನು ಸವಿಯದೆ ಹೋಗುವುದೇ ಇಲ್ಲ. ಅಂತಹ ಒಂದು ಒಂದು ಕ್ಷಣ ಎಲ್ಲ ಪ್ರಯಾಣಿಕರನ್ನು ಪ್ರವಾಸಿಗರನ್ನು ಹಿಡಿದಿಟ್ಟುಕೊಳ್ಳುವಂತಹ ಒಂದು ಆಕರ್ಷಣೀಯ ಸ್ಥಳವಾಗಿದೆ ಈ ತ್ರಾಸಿ thrasi beach. ಬಹುತೇಕ ಎಲ್ಲರೂ ಕೂಡ ಸಾಧಾರಣವಾಗಿ ನೋಡಿರ್ತಾರೆ. ಇದು ಅಷ್ಟೊಂದು ನಯನ ಮನೋಹರ ಒಂದು ಕಣ್ಣನ್ನು ನಾವು ಒಮ್ಮೆ ನೋಡಿದರೆ ಮತ್ತು ಅದೇ ಕಡೆ ನೋಡುವಂತೆ ಮಾಡ್ತದೆ. ಇದು ಒಂದು ಕಡೆ ಕಡಲಾದರೆ ಮತ್ತೊಂದು ಕಡೆ ನದಿ ಇದೆ, ಸೌಪರ್ಣಿಕಾ ನದಿ. ಆ ಕಡೆ ನೋಡಿದರೆ ಆ ಕಡೆಯ ಸೀನ್ಸ್ ನಿಮಗೆ ತೋರಿಸ್ತೇನೆ ಸ್ವಲ್ಪ ಹೊತ್ತಲ್ಲಿ, ಈಗ ತೋರಿಸಲಿಕ್ಕೆ ಆಗ್ತಾ ಇಲ್ಲ. ಅಂದರೆ ನಾನು ಕಡಲನ್ನೇ ನೋಡುವುದರಲ್ಲಿ ಬ್ಯುಸಿ ಇದ್ದ ಕಾರಣ ನನಗೆ ಆ ಕಡೆಯ ಕೊಡಚಾದ್ರಿ ಬೆಟ್ಟಗಳು ಮತ್ತು ಸೌಪರ್ಣಿಕ ನದಿ ಇದೆಲ್ಲ ಇದೆ, ಅದು ಈಗ ಕಾಣ್ತಾ ಇಲ್ಲ, ಮೊಬೈಲ್ ಕ್ಯಾಮರಕ್ಕೆ ಕಾಣ್ತಾ ಇಲ್ಲ. ಅನತಿ ದೂರದಲ್ಲಿದ್ದರೂ ಕೂಡ ಸ್ವಲ್ಪ ಆ ಕಡೆ ಆ ಕಡೆ ಕೂಡ ಒನ್ ವೇ ಆದ ಕಾರಣ ಆ ಕಡೆಯಿಂದ ಈ ನಮ್ಮ ಬಸ್ಗಳು ಮತ್ತು ಈ ಥರ ವಾಹನಗಳೆಲ್ಲ ಬರ್ತಾ ಇರುವ ಕಾರಣದಿಂದ ಸರಿಯಾಗಿ ತೋರಿಸಲಿಕ್ಕೆ ಕೂಡ ಆಗ್ತಾ ಇಲ್ಲ ಫ್ರೆಂಡ್ಸ್. ನೋಡಿ, ಒಂಥರ ಕಣ್ಣಿಗೆ ಹಬ್ಬ ಅಂತ ಹೇಳ್ಬಹುದು ಇದನ್ನು ನೋಡಿದ್ರೇ. ಇಲ್ಲಿ ಇನ್ನಷ್ಟು ಅಭಿವೃದ್ಧಿ ಕಾರ್ಯಗಳು ಕೂಡ ನಡೆಯಲಿಕ್ಕಿದೆ, ಬಹಳಷ್ಟು ಅಭಿವೃದ್ಧಿ ಕಾರ್ಯ ಕೂಡ ಶಾಂಕ್ಷನ್ ಆಗಿದೆ. ಒಂಥರ ಕಣ್ಮನ ತಣಿಸುವ ಬೀಚ್ ಆದರೂ ಕೂಡ ಹಿಂದೆ ಈಗ ಒನ್ ವೇ ಆಗುವುದಕ್ಕಿಂತ ಮುಂಚೆ ಬಹಳಷ್ಟು ವರ್ಷಗಳ ಮುಂಚೆ ಇದು ಅಪಾಯಕಾರಿ ಬೀಚ್ ಕೂಡ ಆಗಿತ್ತು. ಅಂದರೆ ಮಳೆಗಾಲದಲ್ಲಿ ರಸ್ತೆಯ ತನಕ ನೀರು ಬರುವ ಸಂಭವ ಕೂಡ ಇತ್ತು. ಬಹುತೇಕ ಕಡಲಿನ ಅಬ್ಬರ ಜೋರಾಗಿ ಜೋರಾಗಿದ್ದಾಗ ರಸ್ತೆ ತನಕ ಕೂಡ ನೀರು ಬಂದ ಉದಾಹರಣೆ ಉಂಟಂತೆ, ನಮಗೆ ಗೊತ್ತಿಲ್ಲ. ಆದರೂ ಕೂಡ ನಮಗೆ ಇದುವರೆಗೂ ಆ ವಿಷಯದಲ್ಲಿ ಯಾವುದೇ ಮಾಹಿತಿ ಇಲ್ಲ, ಕಡ ರಸ್ತೆಗೆ ನೀರು ಬಂದ ಬಗ್ಗೆ ಮಾಹಿತಿ ಇಲ್ಲ. ಆದರೆ ಇಲ್ಲಿನ ಕಡಲು ಮತ್ತು ರಸ್ತೆ ಎಲ್ಲ ನೋಡುವಾಗ ಖಂಡಿತವಾಗಿಯೂ ಯಾವಾಗಾದ್ರೊಮ್ಮೆ ನೀರು ಬಂದೇ ಬರ್ತದೆ, ಬರದೇ ಇರಲಿಕ್ಕಿಲ್ಲ. ಆದರೂ ಕೂಡ ಈಗ ಬಹಳಷ್ಟು ಮುನ್ನೆಚ್ಚರಿಕೆ ಕ್ರಮವಾಗಿ ಬಹಳಷ್ಟು ಒಂಥರ ಸೇಫ್ ಪ್ಲೇಸ್ ಆಗಿ ಮಾಡಿದ್ದಾರೆ. ಆ ಕಾರಣದಿಂದ ನೀರು ಬರುವ ಸಾಧ್ಯತೆ ಕೂಡ ಕಡಿಮೆ ಅಂತಲೇ ಹೇಳಬಹುದು. ಅಲ್ಲಲ್ಲಿ ಕಲ್ಲು ಹಾಕಿ ಎಲ್ಲ ಆದರೂ ಕೂಡ ಈ ಬೀಚಿನ ಸೌಂದರ್ಯ ಇಲ್ವೋ ಅದು ಹಾಗೆಯೇ ಉಂಟು ಇನ್ನೂ ಕೂಡ ಬಹಳಷ್ಟು ಸುಂದರವಾಗಿ. ಅಲ್ಲಿ ಮೀನುಗಾರರೆಲ್ಲ ಫಿಶಿಂಗ್ ಮಾಡ್ತಾ ಇದ್ದಾರೆ. ಅಂದರೆ ಇಲ್ಲಿ ಯಾರು ನೀರಿಳಿ ನೀರಿಗೆ ಇಳಿಯುವುದಿಲ್ಲ, ಸ್ವಲ್ಪ ಆಚೆ ಇಳಿತಾರೆ, ಆದರೆ ಇಲ್ಲಿ ಇಳಿಯುವುದಿಲ್ಲ ನೀರಿಗೆಲ್ಲ. ಬಹಳಷ್ಟು ಕಡಿಮೆ ಇಲ್ಲಿ ನೀರಿಗೆ ಇಳಿಯುವುದು ಕೂಡ. ಆ ಕಾರಣದಿಂದ ಆಳ ಇರ್ತದೆ ಸ್ವಲ್ಪ. ಇಲ್ಲಿ ಮೀನುಗಾರರಿಗೆ ಕೂಡ ಕಡಲಿನ ತೀರದಲ್ಲಿಯೇ ತುಂಬ ದೂರ ಕ್ರಮಿಸಬೇಕಾದ ಅಗತ್ಯವಿಲ್ಲ, ಕಡಲಿನ ದೂರದಲ್ಲಿ ತೀರದಲ್ಲಿಯೇ ಮೀನು ಕೂಡ ಸಿಗ್ತದೆ. ಆ ಕಾರಣದಿಂದ ಇಲ್ಲಿಯೇ ಫಿಶಿಂಗ್ ಮಾಡ್ತಾ ಇದ್ದಾರೆ. ಅದೇ ರೀತಿ ನೋಡಿ, ಸಾಧಾರಣ ಒಂದು ಒಂದೂವರೆ ಎರಡು ಕಿಲೋಮೀಟರ್ ತನಕ ರಾಷ್ಟ್ರೀಯ ಹೆದ್ದಾರಿಯ ಬದಿಯಲ್ಲಿಯೇ ನಮ್ಮ ಈ ಕಡಲು ಕೂಡ ಇದೆ. ಆಚೆ ಬದಿಯಲ್ಲಿ ನದಿ, ಸೌಪರ್ಣಿಕ ನದಿ. ಅದು ಆ ಕಡೆಯಿಂದ ಬರುವವರಿಗೆ ಕರೆಕ್ಟಾಗಿ ನದಿ ಕಾಣ್ತದೆ, ಕಡಲು ಕೂಡ ಕಾಣ್ತದೆ. ನಾನೀಗ ಆ ಕಡೆ ಹೋಗ್ತಾ ಇದ್ದೇನೆ, ಅಂದರೆ ಭಟ್ಕಳ ಸೈಡ್ ಹೋಗ್ತಾ ಇರುವ ಕಾರಣದಿಂದ ನನಗೆ ಕಡಲು ಮಾತ್ರ ನಿಮಗೆ ತೋರಿಸಲಿಕ್ಕೆ ಆಗ್ತಾ ಉಂಟು ಫ್ರೆಂಡ್ಸ್. ಅದೇ ರೀತಿ ನೋಡಿ, ಅಲ್ಲಿ ಬೆಟ್ಟ ಎಲ್ಲ ಕಾಣ್ತಾ ಇದೆ, ಕೊಡಚಾದ್ರಿ ಬೆಟ್ಟ ಎಲ್ಲ. ಅದೇ ರೀತಿ ಯಾವ ರೀತಿಯೆಲ್ಲ ಯಾವ ಸೀನರಿ ಹೇಗೆ ಕಾಣ್ತಾ ಇದೆ ಅಂತ ನೋಡಿ ಒಮ್ಮೆ. ಅಲ್ಲಿ ಪಶ್ಚಿಮ ಘಟ್ಟದ ಆ ಬೆಟ್ಟಗಳು ಕೂಡ ಕಾಣ್ತಾ ಇದೆ, ಕೊಡಚಾದ್ರಿ ಎಲ್ಲ ಟೋಟ್ಲಾಗಿ ಎಲ್ಲ ಪಶ್ಚಿಮ ಘಟ್ಟ ಎಲ್ಲ ಇಲ್ಲಿ ಕಾಣ್ತದೆ ನಿಂತಾಗ ಒಮ್ಮೆ. ಬಹಳಷ್ಟು ಸುಂದರವಾದ ಸ್ಥಳ, ಯಾರು ಅದರಲ್ಲಿ ಅನುಮಾನವೇ ಇಲ್ಲ. ಒಮ್ಮೆ ಯಾರಾದರೂ ಈ ಕಡೆ ಬಂದರೆ ಅವರಿಗೆ ಗೊತ್ತಾಗಬಹುದು ಎಷ್ಟು ಸುಂದರವಾಗಿದೆ ಈ ಪ್ಲೇಸ್ ಅಂತ. ಸ್ನೇಹಿತರೆ, ನೀವು ಕೂಡ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ಅದೇ ರೀತಿ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಬಹಳ ಪುಟ್ಟದಾದ ವಿಡಿಯೋ ಆದರೂ ಕೂಡ ಬಹಳ ಸುಂದರವಾದ ಸೀನಾದ ಕಾರಣ ನಮ್ ನನಗೆ ವಿಡಿಯೋ ಮಾಡಿ ಹಾಕದೆ, ಯೂಟ್ಯೂಬ್ಗೆ ಹಾಕದೆ ಯಾವುದೇ ನಿರ್ವಾಹ ಇಲ್ಲ, ನಿಮಗೂ ಕೂಡ ತೋರಿಸಬೇಕೆಂಬ ಮನಸ್ಸಾಯಿತು ಫ್ರೆಂಡ್ಸ್. ಆ ಕಾರಣದಿಂದ ವಿ ಈ ವಿಡಿಯೋ ಹಾಕಿದ್ದೇನೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾ ಇರುವವರು ಸಬ್ಸ್ಕ್ರೈಬ್ ಕೂಡ ಮಾಡಿ ಅಂತ ಹೇಳುತ್ತಾ ನನ್ನ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೇನೆ. ಅಲ್ಲಿಯ ತನಕ ಎಲ್ರಿಗೂ ಬಾಯ್ ಬಾಯ್ ಅಂತ ಹೇಳುತ್ತಾ ಈ ವಿಡಿಯೋ ಇಲ್ಲಿಗೆ ಕೊನೆಗೊಳಿಸ್ತೇನೆ ಸ್ನೇಹಿತರೆ.